ನೋಡಿ ಫ್ರೆಂಡ್ಸ್, ಚಿಕ್ಕ ಲೋಗೋ ಎಡಿಟ್ ಮಾಡುವುದು ಹೇಗೆ ಅಂತ ತಿಳಿಸಿಕೊಡುತ್ತೇನೆ. ಪಿಸಾರ್ಟ್ ಆ್ಯಪ್ನಲ್ಲಿ ಪಿಸಾರ್ಟ್ ಆ್ಯಪ್ನ ಈ ಥರ ಓಪನ್ ಮಾಡಿ ಫ್ರೆಂಡ್ಸ್. ಎಡಿಟ್ ಫೋಟೋ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಬ್ಯಾಕ್ಗ್ರೌಂಡ್ ಅಂತ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್. ಈ ಬ್ಲ್ಯಾಕ್ ಕಲರ್ ಇದೆಯಲ್ಲ ಫ್ರೆಂಡ್ಸ್, ಅದನ್ನು ಕ್ಲಿಕ್ ಮಾಡಿ. ಬ್ಲ್ಯಾಕ್ ಕಲರ್ನ ಬೇಡ ಫ್ರೆಂಡ್ಸ್, ವೈಟ್ ಹಾಕೋಣ. ಹಾಂ ಫ್ರೆಂಡ್ಸ್, ವೈಟಲ್ಲಿ ಈ ಥರ ಬಂದು ಬಂದು ಬಂದಿರ್ತದೆ. ಇಷ್ಟೇ ಸಾಕು. ನೋಡಿ ಫ್ರೆಂಡ್ಸ್, ಇವಾಗ ಲೋಗೋ ಎಡಿಟ್ ಮಾಡೋದು ಹೇಗೆ ಅಂತ ತಿಳಿಸ್ತೇನೆ. ಈ ಥರದನ್ನ ಒಂದು ಬ್ಯಾಕ್ಗ್ರೌಂಡ ತೊಗೊಳ್ಬೇಕು ಫ್ರೆಂಡ್ಸ್. ಬ್ಯಾಕ್ಗ್ರೌಂಡನ್ನ ತೊಗೊಂಡ್ಬಿಟ್ಟು ಈ ಥರ ಜೂಮ್ ಮಾಡ್ಬೇಕು ಫ್ರೆಂಡ್ಸ್. ಜೂಮ್ ಮಾಡಿದ ನಂತರ ನಾವು ಇದನ್ನು ನೇಮ್ನ ಹಾಕೋ ಹಾಕ್ಕೊಳ್ಬೇಕು ಫ್ರೆಂಡ್ಸ್. ನೇಮ್ನ ಆ್ಯಡ್ ಫೋಟೋ ಮೇಲೆ ಕ್ಲಿಕ್ ಮಾಡಿ. ಹನುಮನಾಳ್ ಅಂತಿದ್ದಲ್ಲ ಫ್ರೆಂಡ್ಸ್, ಅದನ್ನು ಕ್ಲಿಕ್ ಮಾಡಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಈ ಥರ ನಿಮ್ಗೆ ಯಾವ ಥರ ಬೇಕೋ ಆ ಥರ ಕುಂದರ್ಸ್ಕೊಳ್ಳಿ. ಕುಂದರ್ಸಾದ ನಂತರ ಮತ್ತೆ ಹಾಕೋಣ. ನೋಡಿ ಫ್ರೆಂಡ್ಸ್, ಇಷ್ಟಾದಮೇಲೆ ಹನುಮನಾಳ ಜಾನಪದ ಮತ್ತು ನಮ್ಮ ಕನ್ನಡ ಬಾವುಟವನ್ನು ಹಾಕೋಣ. ನೋಡಿ ಫ್ರೆಂಡ್ಸ್, ನಮ್ಮ ಕನ್ನಡ ಬಾವುಟವನ್ನು ಈ ಥರ ಇರುತ್ತೆ. ನೀವು ಚಿಕ್ಕದಾಗಿ ಮಾಡಿಕೊಳ್ಳಿ ಫ್ರೆಂಡ್ಸ್. ಇದನ್ನು ಈ ಥರ ಬೇಕಾದರೂ ಹಾಕೊಳ್ಳಿ ಫ್ರೆಂಡ್ಸ್, ನಡೆಯುತ್ತೆ.
ಆಯಿತಾ ಫ್ರೆಂಡ್ಸ್, ಈ ಥರ ಆದಮೇಲೆ ಇಲ್ಲಿ ಬ್ಲೆಂಡ್ ಅನ್ ಬ್ಲೆಂಡ್ ಅಂತಿದೆಯಲ್ಲ ಫ್ರೆಂಡ್ಸ್, ಅದನ್ನು ಕ್ಲಿಕ್ ಮಾಡಿ. ಸ್ಕ್ರೀನ್ ಮುಟ್ಟಿ friend, mute, dark, light, already had. ನೋಡಿ ಫ್ರೆಂಡ್ಸ್, ನಿಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ನಾನು ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿರ್ತೀನಿ. ಓಕೆ, ಬೇಕಾದರೆ ಇಷ್ಟು ಸರಿಸ್ಕೊಳ್ಳೋಣ ಫ್ರೆಂಡ್ಸ್. ಇದಾದ ನಂತರ ನೋಡಿ ಫ್ರೆಂಡ್ಸ್, ಇಲ್ಲಿ ಸ್ಟಿಕ್ಕರ್ ಅಂತಿದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಇಲ್ಲಿ ಈ ಥರ ಬರುತ್ತೆ ಫ್ರೆಂಡ್ಸ್. ಸರ್ಚಿಂಗ್ ಪಾಯಿಂಟ್ ಮುಟ್ಟಿ ಫ್ರೆಂಡ್. ಸರ್ಚಿಂಗ್ ಪಾಯಿಂಟಲ್ಲಿ ಸರ್ಚ್ ಮಾಡಿ line mark lines mark lines mark ಅಂತ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿದ ನಂತರ ಸಾರಿ ಫ್ರೆಂಡ್ಸ್, ಲೈನ್ ಅಂತ ಅಷ್ಟೇ ಸರ್ಚ್ ಮಾಡಿ. ನೋಡಿ ಫ್ರೆಂಡ್ಸ್, ನಿಮಗೆ ಯಾವ ಥರ ಬೇಕಂತ ಇದು ಮಾಡ್ಕೊಳ್ಳೋಣ. ಸಾರಿ ಫ್ರೆಂಡ್ಸ್, ವೈಟ್ ಲೈನ್ ಅಂತ ಹೊಡಿಬೇಕಿತ್ತು. ಈ ಥರ ಸರ್ಚ್ ಪಾಯಿಂಟ್ ಹಾಕಿ ಫ್ರೆಂಡ್ಸ್, ಸಿಗುತ್ತೆ ಯಾವುದಾದರೂ. ಸರ್ಚಿಂಗ್ ಪಾಯಿಂಟಲ್ಲಿ ಈ ಥರ ಇರ್ತವೆ ನೋಡಿ ಫ್ರೆಂಡ್ಸ್. ಈ ಥರ ಹಾಕಿಕೊಳ್ಳಿ ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ಅದಂತರ ಇದನ್ನು ಕ್ಲಿಕ್ ಮಾಡಿ ಫ್ರೆಂಡ್ಸ್.
ಬ್ಲ್ಯಾಂಡ್ ಮೇಲೆ ಕ್ಲಿಕ್ ಮಾಡಿ, ಸ್ಕ್ರೀನ್ ಮಾಡಿ, ಮ್ಯೂಟು. ಹಾಂ ಫ್ರೆಂಡ್ಸ್, ಮ್ಯೂ ಮಲ್ ಮಲ್ಟಿಪ್ಲೈ ಅಂತಿದೆಯಲ್ಲ ಫ್ರೆಂಡ್ಸ್, ಅದನ್ನು ಕ್ಲಿಕ್ ಮಾಡಿ. ನನಗೂ ಅಷ್ಟೊಂದು ಇಂಗ್ಲೀಷ್ ಬರಲ್ಲ, ಬೇಜಾರಾಗಬೇಡಿ. ಈ ಥರ ಜೂಮ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ನಿಮ್ಗೆ ಎಷ್ಟು ಬೇಕೋ ಅಷ್ಟು. ಇದಾದ ನಂತರ ಓಕೆ ಮಾಡಿ ಫ್ರೆಂಡ್ಸ್. ಓಕೆ ಮಾಡಿದ ನಂತರ ಸ್ಟಿಕ್ಕರ್ ಮೇಲೆ ಬನ್ನಿ ಫ್ರೆಂಡ್ಸ್. ಸ್ಟಿಕ್ಕರ್ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಕ್ಲಿಕ್ ಆದ ನಂತರ ಈ ರಿಸೆಂಟ್ ಅಂತ ಇದೆಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಿ. ಇದಾದ ನಂತರ ನೀವು ಯಾವ ಥರ ಆದರೂ ಬ್ಯಾಕ್ಗ್ರೌಂಡ್ ತೊಗೊಳ್ಳಿ. ಈ ಥರ ಹಾಕೊಳ್ಳಿ ಫ್ರೆಂಡ್ಸ್, ಅಂದರೆ ಚೆನ್ನಾಗಿರುತ್ತೆ. ಈ ಥರದನ್ನ ಫ್ರೆಂಡ್ಸ್ ನೋಡಿ, ಈ ಥರ ರಿಮೂವ್ ಚಿಕ್ಕದಾಗಿ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಇದು ಮಾಡ್ಕೊಳ್ಳಿ ಫ್ರೆಂಡ್ಸ್. ಬೇಕಾದರೆ ಈ ಥರ ಜೂಮ್ ಮಾಡಿ. ಜೂಮ್ ಮಾಡಿದ ನಂತರ ಇಷ್ಟು ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲಿ ಇದೆಯಲ್ಲ ಬ್ರಷ್ ಮೇಲೆ ಕ್ಲಿಕ್ ಮಾಡಿ. ಈ ಬ್ರಷ್ ಮೇಲೆ ಕ್ಲಿಕ್ ಮಾಡಿ ಸೈಜ್ ಹಂಡ್ರೆಡ್ ಹಾರ್ಡ್ನೆಸ್ ಸೆಲೆಕ್ಟ್ ಹೊಡೆದ್ಬಿಟ್ಟು ಫ್ರೆಂಡ್ಸ್ ಈ ಥರ ಬ್ರಷ್ನ ರಬ್ ಮಾಡಿ ಫ್ರೆಂಡ್ಸ್. ಅದಾಗಲೇ ತಾನಾಗಿ ಇದಾಗುತ್ತೆ. ಈ ಥರ ಜೂಮ್ ಮಾಡಿ ಈ ಥರ ಅಳಗಿಸಿ ಫ್ರೆಂಡ್ಸ್, ಕರೆಕ್ಟಾಗಿ ಹೊಂದಿರುತ್ತದೆ. ಓಕೆ ಮಾಡಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಇಷ್ಟ ಆಯಿತು ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಷ್ಟಾದ ನಂತರ ಓಕೆ ಮಾಡಿ.